ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಮಲ್ಗವ್ರೆ ಅಂತ ಸಾಂಗ್ ಕೇಳಿದಿರಲ್ವ?
ಹ್ಮ್
ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಮಲ್ಗವ್ರೆ ಅಂದರೆ ನಾನು ದೊಡ್ಡ ಮಂದಿನೇ ಅಲ್ವಾ ಅಲ್ಲಿ?
ಎಸ್
ನಾನು ಅದನ್ನ ನೋಡ್ತೀನಿ, ಹೌದಾ ನಾನು ಅಷ್ಟೊಂದು ದೊಡ್ಡ ಮನುಷ್ಯನ, ಅಷ್ಟೊಂದು ದೊಡ್ಡ ಮಂದಿನ ನಾನು ಟಿವಿಲಿ ನೋಡ್ತಾ ಇರೋ ಬಿಗ್ ಬಾಸಲ್ಲಿ ನಾನಿದ್ದೀನಿ, ನನ್ನ ಪಾತ್ರ ಇದೆ ಅಂದರೆ ಎಷ್ಟು ದೊಡ್ಡ ಮ್ಯಾಟ್ರ್ ಆಗುತ್ತೆ ಅದು, ಎಷ್ಟು ಕನಸು ಅದು. ನಿಜಕ್ಕೂ ಸೀರಿಯಸ್ಲಿ ಹ್ಯಾಪಿ.
ಎಸ್, ಜರ್ನಿ ಎಲ್ಲಿಂದ ಶುರುವಾಗಿ ನಾನು ಎಲ್ಲಿವರೆಗೂ ಬಂದಿದ್ದೀನಿ ಅಂತ ನೋಡಿ ಬಹುಶಃ ಸಖತ್ ಖುಷಿ ಪಟ್ಟಿರ್ತೀರ. ಅದಾದಮೇಲೆ ಕಾಮಿಡಿ ಟಾಕೀಸ್ ಸ್ಟಾರ್ಟ್ ಮಾಡ್ತೀರಾ, ಮಜಾ ಭಾರತ, ಕಾಮಿಡಿ ಕಿಲಾಡಿಗಳು. ಸೊ ಈ ಎಲ್ಲ ಶೋಗಳು ಒಂದಕ್ಕಿಂತ ಒಂದು ಯಾವ ರೀತಿ ಭಿನ್ನ ಅಂತ ನಿಮ್ಗೆ?
ಕಾಮಿಡಿ ಕಿಲಾಡಿಗಳು ಸ್ಕ್ರಿಪ್ಟ್ ಕೊಡ್ತಾರೆ, ಸ್ಕ್ರಿಪ್ಟ್ ಮಾಡಬೇಕು. ಮಜಾ ಭಾರತನೂ ಸ್ಕ್ರಿಪ್ಟೇ, ಕಾಮಿಡಿ ಟಾಕೀಸನ್ನು ಸ್ಕ್ರಿಪ್ಟೇ, ಮಾಡಿರೋ ಅಷ್ಟು ಶೋಗಳು ಸ್ಕ್ರಿಪ್ಟೇ. ಜೋಡಿ ನಂಬರ್ 1 ನನ್ನ ಹೆಂಡತಿ ಮದುವೆ ಆದಮೇಲೆ ಒಂದು ಬೇರೆ ತಿರುವು ಅದು. ನನ್ನ ಹೆಂಡತಿ ಮದುವೆ ಆಗಿ ಊರಿಂದ ಕರ್ಕೊಂಬಂದು ಜೋಡಿ ನಂಬರ್ 1 ಮಾಡಿ ಅವಳೊಂದು ಕಾಮಿಡಿಯನ್ನಾಗಿ ನಗಿಸುವಂಥ ಕಾರ್ಯದಲ್ಲಿ ನನ್ನ ಜೊತೆ ಒಂದು ಜೊತೆಯಾಗಿ ನಾನು ಕಾಮಿಡಿ ಅನ್ನೋ ರಥನ ಓಡಿಸ್ತಾಯಿದ್ರೆ ನನ್ನ ಜೊತೆ ಅವಳು ಸಾರಥಿಯಾಗಿ ಇಡೀ ಕರ್ನಾಟಕನ ನಗಿಸ್ಬೇಕು ಅಂತ ನನ್ನ ಕಾಲು ಅವಳು ಹೇಳ್ಕೊಂಡು, ಅವಳ ಕಾಲು ನಾನು ಹೇಳ್ಕೊಂಡು ಇವತ್ತು ಕಂಟಿನ್ಯೂಸಾಗಿ ಜನ ನಾನು ನಗಿಸ್ತಾ ಇದ್ದೀನಿ. ನಾನೊಬ್ಬ ನಗಿಸ್ತಾ ಇಲ್ಲ, ನನ್ನ ಜೊತೆ ನನ್ನ ಹೆಂಡ್ತಿನೂ ಸೇರಿಸ್ಕೊಂಡು ನಗಿಸ್ತಾ ಇದ್ದೀನಿ. ಇದು ಒಂದು ಇಷ್ಟ ಆಗುವಂಥ ಒಂದು ಮ್ಯಾಟ್ರ್ ನನಗೆ ಯಾವಾಗಲೂ. ನಗಿಸ್ಬೇಕು, ನಗಿಸ್ತಾ ಇರಬೇಕು, ಆರೋಗ್ಯದಿಂದ ಇರಬೇಕು. ಅದು ನಿಮ್ಮ ಚಾನಲ್ದೇ ಟೈಟ್ಲು, ಅದು ಅಷ್ಟಾಗುತ್ತೆ.
ಎಸ್, ಸೊ ಜೋಡಿ ನಂಬರ್ 1ಗೆ ಕರೆ ಬಂದಾಗ ನಿಮ್ಮ ಪತ್ನಿ ಮಾನಸ ಅವರ ರೆಸ್ಪಾನ್ಸ್ ಹೇಗಿತ್ತು? ಮೊದಲು ಏನು ಹೇಳಿದ್ರು ಅಂತ?
ಇಲ್ಲ, ಜೋಡಿ ನಂಬರ್ 1ಗೆ ನಾನು ಒಪ್ಪಿಗೆ ಕೊಟ್ಟಿರಲಿಲ್ಲ, ಅವಳು ಕೊಟ್ಟಿರಲಿಲ್ಲ, ನಾವು ಕೊಟ್ಟಿದ್ದಿಲ್ಲ. ಕೊನೆಗೊಂದು ಹಿಂಸೆ ಮಾಡಿ ಕರ್ಕೊಂಬರ್ತೀವಿ, ಕರ್ಕೊಂಬಂದ್ಮೇಲೆ ಗೊತ್ತಾಗುತ್ತೆ, ಒಂದು ಬ್ಯಾಂಗ್ ಆಗುತ್ತೆ, ನನಗೂ ಒಂದು ಸ್ವಲ್ಪ ಜೀವನಕ್ಕೆ ಸಹಾಯ ಆಗುತ್ತೆ.
ಎಸ್, ನಿಮ್ಮ ಬಾಲ್ಯ ಹೇಗಿತ್ತು? ಈಗ ಹೇಗೆ ಕಾಮಿಡಿ ಮಾಡ್ತಾ ಖುಷಿ ಖುಷಿಯಾಗಿ ನಗ್ಸ್ತಾ ಓಡಾಡ್ಕೊಂಡಿದ್ರು ಹಾಗಿತ್ತಾ?
ಬಾಲ್ಯ ಹೆಂಗಿತ್ತು ಅಂದರೆ ಚಿತ್ರಾನ್ನ ಆಗಿತ್ತು.
ಹ್ಮ್
ಬಾಲ್ಯದಲ್ಲಿ ಏನೂ ಇರಲಿಲ್ಲ, ಎಲ್ಲ ಹರಿದೋಗಿರೋದೆ ಪೂರ.
ಹ್ಮ್ ಹ್ಮ್
ಅದನ್ನು ಹೊಲ್ಕೊಂಡು ಹೊಲ್ಕೊಂಡು ಸರಿ ಮಾಡ್ಕೊಂಡು ಬಟ್ಟೆ ಇಕ್ಕಂದ್ರೆ ಮತ್ತೆ ಹರಿದೋಗೋದು, ಯಾವುದೂ ಮ್ಯಾಚ್ ಆಗ್ತಾಯಿರಲಿಲ್ಲ.
ಹ್ಮ್
ಒಂದು ಚಪ್ಪಲಿ ತಗೊಂಡ್ರೆ ಒಂದು ವರ್ಷ ಆಗೋದು, ಅದೇ ಚಪ್ಪಲಿ ಒಂದು ವರ್ಷ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಮೈಂಡು. ಒಂದು ಚಪ್ಪಲಿ, ಒಂದು ಟೀ ಶರ್ಟು, ಯಾವಾಗ ಅದು ಟೀ ಶರ್ಟು ಶರ್ಟು ಹೊಲ್ಸೋರಿಲ್ಲ.
ಹ್ಮ್
ಮಳೆದಬ್ಬಕ್ಕೊಂದು ಬಟ್ಟೆ, ಯುಗಾದಿಗೆ ಒಂದು ಬಟ್ಟೆ, ಮಳೆದಬ್ಬದಲ್ಲಿ ಒಂದು ಊಟ, ಯುಗಾದಿಲಿ ಒಂದು ಊಟ, ಒಳ್ಳೆಯ ಊಟ.
ಹ್ಮ್
ಈ ಥರ ಇದ್ದಂಥ ಬಾಲ್ಯ ಜೀವನಗಳು. ನೂರಾರು ರೂಪಾಯಿನ ನೋಡೇ ಇಲ್ಲ ನಾವು ಆ್ಯಕ್ಚುಲಿ ಆ ಟೈಮಲ್ಲೆಲ್ಲ. ನಮ್ಮ ತಂದೆ 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ತಗೊಂಬರೋರು. ಅವತ್ತೂ ಕೂಲಿ ಮಾಡಿ ಸಾಕಿದ್ದಾರೆ, ಬಂದು ಬರ್ತಾ ಬರ್ತಾನೂ ಕೂಲಿ ಮಾಡಿದ್ದಾರೆ, ಇಬ್ಬರೂ ಕಷ್ಟಪಟ್ಟಿದ್ದಾರೆ, ಅವ್ರ ಜೊತೆ ನಾನು ಕಷ್ಟಪಟ್ಟಿದ್ದೀನಿ. ಬದುಕು ತುಂಬ ಸುಲಭ ದುಡ್ಡಿದ್ರೆ, ಬದುಕು ತುಂಬ ಕಷ್ಟ ದುಡ್ಡಿಲ್ಲದೆ ಇದ್ದರೆ.
ಹ್ಮ್ ಹ್ಮ್.
ಬ್ಯಾಲೆನ್ಸ್ ಮಾಡೋದೈತಲ್ಲ ಈ ಸುಲಭ ಕಷ್ಟ ಅನ್ನೋದು, ಅದು ತುಂಬ ತುಂಬ ಕಷ್ಟ.